ಬಿಜೆಪಿಯ ಮುಂದಿನ ಪ್ರಧಾನಿ ಅಭ್ಯರ್ಥಿ ಯಾರಾಗ್ಲಿದ್ದಾರೆ ಅಂತ ನಿರ್ಧಾರ ಮಾಡೋದು ಯಾರು? ಬಿಜೆಪಿನ, ಸಂಘ ಪರಿವಾರನ, ಮೋದಿಜಿಯವರ ಅಥವಾ ಜಾತಿ ಜನಗಣತಿನ? ನರೇಂದ್ರ ಮೋದಿ ಅವರನ್ನ ಬದಲಿಸೋದಿಕ್ಕೆ ಸ್ಪಷ್ಟವಾದಂಥ ಒಬಿಸಿ ಮುಖ ಇಲ್ಲದಿರುವಾಗ ಬಿಜೆಪಿ ಜಾತಿ ಜನಗಣತಿಯನ್ನ ಮುಂದೆ ಮಾಡಿರೋದು ಬಿಜೆಪಿ ಪಾಲಿಗೆ ರಾಜಕೀಯವಾಗಿ ಬಹಳ ದುಬಾರಿ ಆಗ್ಲಿದೆಯಾ? ಜಾತಿ ಜನಗಣತಿ ವಿಚಾರದಲ್ಲಿನ ಬಿಜೆಪಿ ನಿಲುವು ರಾಹುಲ್ ಗಾಂಧಿ ಅವರ ಸಾಮಾಜಿಕ ನ್ಯಾಯದ ನಿರೂಪಣೆಗೆ ತಡೆಯೊಡ್ಡುವಂತಹ ಬಿಜೆಪಿಯ ಹತಾಶ ಪ್ರಯತ್ನನ? ಜಾತಿ ಜನಗಣತಿಯ ಬಳಿಕ ಬಹಿರಂಗವಾಗಲಿರುವಂತಹ ಜನಸಂಖ್ಯಾ ವಾಸ್ತವ ಬಿಜೆಪಿ ತನ್ನ ಸಾಂಪ್ರದಾಯಿಕ ಮೇಲ್ಜಾತಿ ನೆಲೆಯನ್ನ ಕಳೆದುಕೊಳ್ಳುವಂತಾಗಿ ರಾಜಕೀಯ ಅಪಾಯವನ್ನ ಎದುರಿಸಬೇಕಾಗಬಹುದಾ? ಜಾತಿ ಜನಗಣತಿ ಕುರಿತ ರಾಹುಲ್ ಗಾಂಧಿ ಅವರ ಪ್ರತಿಪಾದನೆಯಿಂದ ಉಂಟಾದಂತಹ ದೀರ್ಘಕಾಲೀನ ಸಾಮಾಜಿಕ ಚರ್ಚೆಯನ್ನ ಖಚಿತವಾಗಿ ಅಂದಾಜು ಮಾಡೋದಕ್ಕೆ ಬಿಜೆಪಿಗೆ ಸಾಧ್ಯ ಆಗಿಲ್ವಾ? ಇದು ಜಾತಿ ವಿರೋಧಕ್ಕೆ ಕಾರಣ ಆಗುವ ಹಾಗೆ ಬಿಜೆಪಿಯ ಸಾಮಾಜಿಕ ಒಕ್ಕೂಟವನ್ನ ಒಡೆಯುವ ಮತ್ತೆ ಬ್ರ್ಯಾಂಡ್ ಮೋದಿ ಅಡಿಪಾಯವನ್ನೇ ಪ್ರಶ್ನೆ ಮಾಡುವಂತ ತಪ್ಪು ಹೆಜ್ಜೆನ? ಮೋದಿ ಸರ್ಕಾರ ದಿಢೀರ್ ಅಂತ ಜಾತಿ ಗಣತಿಯನ್ನ ಮಾಡ್ತೀವಿ ಅಂತ ಘೋಷಣೆ ಮಾಡಿರೋದು, ಅದ್ರ ಬಳಿಕ ಬಿಜೆಪಿ ಅದಕ್ಕಾಗಿ ತೆರಲಿರುವಂತಹ ರಾಜಕೀಯ ಬೆಲೆ ಎಂಥದ್ದು ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಇದ್ರ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಇದಕ್ಕಿದ್ದ ಹಾಗೆ ಬಿಜೆಪಿ ಜಾತಿ ಜನಗಣತಿಯ ಬಗ್ಗೆ ತನ್ನ ನಿಲುವನ್ನ ಬದಲಾಯಿಸಿದ್ ಯಾಕೆ ಅನ್ನುವಂತ ಒಂದು ಪ್ರಶ್ನೆ ಹೇಳುತ್ತೆ. ಜಾತಿ ಜನಗಣತಿಯನ್ನ ನಡೆಸೋದಿಲ್ಲ ಅಂತ ಮೋದಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಒಂದರಲ್ಲಿ ಸಂಸತ್ತು ಮತ್ತೆ ಸುಪ್ರೀಂ ಕೋರ್ಟ್ ತಿಳಿಸಿತ್ತು. ಆದ್ರೆ ಇವತ್ತು ಅದು ಹೇಳ್ತಾ ಇರೋದೇನೆ ಬೇರೆ. ಬಿಜೆಪಿ ಯಾವತ್ತೂ ಕೂಡ ಜನಗಣತಿಯನ್ನ ಪ್ರತಿಪಾದಿಸಿದ್ದಿಲ್ವೇ ಇಲ್ಲ. ಪ್ರಧಾನಿ ಮೋದಿ ಅವರ ಪ್ರಕಾರ ನಾಲ್ಕು ಜಾತಿಗಳು ಅಂತ ಅಂದ್ರೆ ಬಡವರು, ಯುವಕರು, ಮಹಿಳೆಯರು ಮತ್ತೆ ರೈತರು. ಅವರು ಈ ಹಿಂದೆ ಈ ಜನಗಣತಿಯನ್ನ ನಗರ ನಕ್ಸಲರ ಆಲೋಚನೆ ಅಂತ ಹೀಗೆಳೆದಿದ್ರು, ಮತ್ತದನ್ನ ಪಾಪ ಅಥವಾ ಪಾಪದ ಪ್ರತಿಬಿಂಬ ಅಂತ ನಿಂದಿಸಿದ್ರು. ರೋಹಿಣಿ ಆಯೋಗ ಹದಿಮೂರು ವಿಸ್ತರಣೆಗಳ ಬಳಿಕ ಮೂಲತಃ ನಿಗದಿಯಾಗಿದ್ದು ಹನ್ನೆರಡು ವಾರಗಳ ಬದಲಿಗೆ ಸುಮಾರು ಆರು ವರ್ಷಗಳನ್ನ ತೆಗೆದುಕೊಂಡು ಅಂತಿಮವಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಲ್ಲಿ ವರದಿಯನ್ನ ರಾಷ್ಟ್ರಪತಿಗೆ ಸಲ್ಲಿಸಿತ್ತು. ಅಂದಿನಿಂದ ಅದು ರಾಷ್ಟ್ರಪತಿ ಭವನದಲ್ಲಿ ಧೂಳು ಹಿಡಿತಾ ಬಿದ್ದಿದೆ. ಸರ್ಕಾರದಿಂದ ಯಾವುದೇ ಮಾತು ಬರ್ತಾ ಇಲ್ಲ. ರಾಹುಲ್ ಗಾಂಧಿ ಅವರ ಚುನಾವಣಾ ಪ್ರಚಾರದ ಮುಖ್ಯ ಅಸ್ತ್ರವನ್ನ ಕಸಿಯೋದಿಕ್ಕೆ ಪಕ್ಷ ಬಯಸಿತ್ತು ಅನ್ನುವಂಥ ಮಾತುಗಳು ಬಿಜೆಪಿಯೊಳಗೆ ಇವೆ ಅಂತ ಹೇಳಲಾಗತ್ತೆ. ಈಗ ಇದ್ದಕ್ಕಿದ್ದ ಹಾಗೆ ಬಿಜೆಪಿಗೆ ಈ ಬಗ್ಗೆ ಯಾಕೆ ಆತಂಕ ಆಯ್ತು? ಪ್ರಧಾನಿ ಮೋದಿ ಅವರು ಬಡವರು, ಯುವಕರು, ಮಹಿಳೆಯರು ಮತ್ತೆ ರೈತರು ಅನ್ನುವಂಥ ಈ ನಾಲ್ಕು ಜಾತಿಗಳೇ ಅವರಿಗೆ ಪದೇ ಪದೇ ಗೆಲುವನ್ನ ನೀಡಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನರೇಂದ್ರ ಮೋದಿ ಅನ್ನುವಂಥ ವ್ಯಕ್ತಿ ಯಾವುದೇ ಜಾತಿಗೆ ಸೇರಿದವನಾಗಿದ್ರು ಕೂಡ ಇವರೆಲ್ಲರೂ ಮೋದಿಗೆನೆ ಮತ ಹಾಕ್ತಾ ಇದ್ರು. ಅದಕ್ಕೆ ಕಾರಣ ಏನು ಅಂತ ಅಂದ್ರೆ ಮೋದಿ ಸೃಷ್ಟಿ ಮಾಡಿದಂತ ಹೊಸ ಭಾರತದ ಕನಸಿನ ಮೇಲೆ ಅವರೆಲ್ಲರೂ ಕೂಡ ನಂಬಿಕೆಯನ್ನ ಇಟ್ಟಿದ್ರು. ಆದ್ರೆ ಇದೀಗ ಮೋದಿ ಅಧಿಕಾರಕ್ಕೇರಿ ಹನ್ನೊಂದು ವರ್ಷಗಳ ಕಳೆದಿರುವಾಗ ಜನರಲ್ಲಿರುವಂತಹ ಆ ಒಂದು ಕನಸು ಭಗ್ನಗೊಂಡಿದೆ. ನಮ್ಮ ಹಿಂದುಳಿಕೆಗೆ ಕಾರಣ ಬಡತನ ಮಾತ್ರ ಅಲ್ಲ, ಅದಕ್ಕೆ ನಮ್ಮ ಜಾತಿನೇ ಕಾರಣ ಅನ್ನುವಂಥ ಸತ್ಯ ಜನರಿಗೆ ಮತ್ತೆ ಅರಿವಾಗ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಈಗ ನಾವ್ ಯಾವ ಜಾತಿಗೆ ಸೇರಿದ್ದೇವೋ ಆ ಕಾರಣದಿಂದಾಗಿ ನಾವು ಬಡವರಾಗಿನೇ ಉಳಿತಾ ಇದ್ದೀವಿ ಅನ್ನುವಂಥ ಒಂದು ಸಾಮಾಜಿಕ ಸತ್ಯವನ್ನ ಜನರು ಮತ್ತೆ ಒಪ್ಕೊಂಡ ಹಂಗಾಗಿದೆ. ಮತ್ತೆ ಇದು ಬಿಜೆಪಿ ಪಾಲಿಗೆ ದೊಡ್ಡ ತಲೆನೋವಾಗಿದೆ.
ಇನ್ನು ಬಿಹಾರ ವಿಧಾನಸಭೆ ಚುನಾವಣೆ ಕಾರಣ ಅಂತ ಕೂಡ ಕೆಲವರು ಹೇಳ್ತಾ ಇದ್ದಾರೆ. ಆದ್ರೆ ಕೇವಲ ಒಂದು ವಿಧಾನಸಭಾ ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡು ಇಷ್ಟು ದೊಡ್ಡ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದು ಬಿಹಾರ ಚುನಾವಣೆ ಎಲ್ಲಾ ದೃಷ್ಟಿಯಿಂದಾನೂ ತನಗೇ ಲಾಭದಾಯಕ ಅಂತ ಎನ್ ಡಿ ಎ ಸ್ವತಃ ವಿಶ್ವಾಸದಲ್ಲಿರುವಾಗ ಈ ನಿರ್ಧಾರದ ಹಿಂದೆ ಬಿಹಾರ ಚುನಾವಣೆ ಇದ್ದಾಗಿಲ್ಲ. ಇದಲ್ಲದೆ ಬಿಹಾರದಲ್ಲಿ ರಾಜಕೀಯ ಬಹಳ ಹಿಂದಿನಿಂದಲೂ ಜಾತಿ ಕೋಟಾದ ಮೇಲೆ ಕೇಂದ್ರೀಕೃತವಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕರ್ಪೂರಿ ಠಾಕೂರ್ ಅವರ ಸರ್ಕಾರ ತಂದಿದ್ದಂಥ ಮೀಸಲಾತಿ ವ್ಯವಸ್ಥೆಯಿಂದ ಶುರುವಾಗಿ ಇವತ್ತಿಗೂ ಅದು ಮುಂದುವರ್ಕೊಂಡು ಬಂದಿದೆ. ನಿತೀಶ್ ಕುಮಾರ್ ಸರ್ಕಾರ ತನ್ನ ಜಾತಿ ಸಮೀಕ್ಷೆಯನ್ನ ಅನುಸರಿಸಿ ಕೋಟಾವನ್ನ ಶೇಕಡ ಅರವತ್ತೈದಕ್ಕೆ ಹೆಚ್ಚು ಮಾಡಿದೆ. ಇದು ಈಗ ಸುಪ್ರೀಂ ಕೋರ್ಟ್ ಎದುರಿದೆ. ಕೇಂದ್ರದ ಜಾತಿ ಜನಗಣತಿ ಘೋಷಣೆ ಬಿಹಾರದಲ್ಲಂತೂ ಭಾವನಾತ್ಮಕ ವಿಷಯವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಹತ್ತಿರದ ಭವಿಷ್ಯವನ್ನ ಮಾತ್ರ ನೋಡುವಂತಹ ಪಕ್ಷ ಅಂತೂ ಬಿಜೆಪಿ ಖಂಡಿತ ಅಲ್ಲ. ಇನ್ನು ಚುನಾವಣೆಗಳಲ್ಲಿಯೂ ಕೂಡ ರಾಹುಲ್ ಗಾಂಧಿಯವರ ಈ ಜಾತಿ ಜನಗಣತಿ ಬೇಡಿಕೆಗೆ ಅಂತಹ ದೊಡ್ಡ ಸ್ಪಂದನೆಯೂ ಕೂಡ ಸಿಕ್ಕಿರ್ಲಿಲ್ಲ. ಹೀಗಿರುವಾಗ ಬಿಜೆಪಿ ಯಾಕೆ ಇಂಥ ಕ್ರಮವನ್ನ ಕೈಗೊಳ್ತವಂತಹ ಪ್ರಶ್ನೆ ಇನ್ನೂ ಮಹತ್ವದಾಗತ್ತೆ. ರಾಹುಲ್ ಗಾಂಧಿಯವರ ಜಾತಿ ಜನಗಣತಿ ಬೇಡಿಕೆ ಚುನಾವಣೆಗಳಲ್ಲಿ ದೊಡ್ಡ ಪ್ರಮಾಣದ ಪ್ರಭಾವ ಬೀರದೆ ಹೋಗಿರಬಹುದು. ಆದ್ರೆ ಜಾತಿಯನ್ನ ಮತ್ತೆ ಚರ್ಚೆಗೆ ತರೋದ್ರಲ್ಲಿ ರಾಹುಲ್ ಸಫಲತೆ ಸಾಧಿಸಿದ್ರು. ಬಡತನ, ಹಿಂದುಳಿಕೆಗೂ ಮತ್ತೆ ಜಾತಿಗೂ ನೇರ ಸಂಬಂಧ ಇದೆ ಅನ್ನುವಂಥ ಒಂದು ಚರ್ಚೆಯನ್ನ ರಾಹುಲ್ ಗಾಂಧಿ ಅವರು ಮತ್ತೆ ಮುನ್ನೆಲೆಗೆ ತಂದ್ರು. ಹಿಂದುತ್ವ ಹಿಂದಕ್ಕೆ ತಳ್ಳಿದ್ದ ಬಹಳ ಮಹತ್ವದ ಚರ್ಚೆ ಇದಾಗಿತ್ತು. ಜಾತಿ ಮತ್ತೆ ಹಿಂದುಳಿಕೆ ನಡುವೆ ಇರುವಂತಹ ಸಂಬಂಧ ಮತ್ತೆ ಚರ್ಚೆಗೆ ಬಂದಿರೋದು ಜನರ ಸಾಮಾಜಿಕ ಚಿಂತನೆಯನ್ನ ಬದಲಿಸಬಹುದು, ಮತ್ತೆ ಇವತ್ತಲ್ಲದೆ ಇದ್ರೂ ನಾಳೆ ಅದು ಮತದ ರೂಪದಲ್ಲಿ ಬದಲಾಗಬಹುದು. ಮತಗಳು ಒಂದೇ ಚುನಾವಣೆಯಲ್ಲಿ ಬದಲಾಗೋದಿಲ್ಲ, ನಾಲ್ಕೈದು ಚುನಾವಣೆಗಳ ಬಳಿಕ ಕೂಡ ಬದಲಾಗಬಹುದು. ಈ ಸತ್ಯ ಬಿಜೆಪಿಗಿಂತ ಚೆನ್ನಾಗಿ ಬೇರೆ ಯಾರಿಗೂ ಗೊತ್ತಿಲ್ಲ. ಹೀಗಿರುವಾಗ ಈ ಸಾಮಾಜಿಕ ಚರ್ಚೆಯಲ್ಲಿ ನಾವು ವಿಲನ್ ತರ ಕಾಣದೇ ಇರೋದಕ್ಕೆ ಬಿಜೆಪಿ ಒಂದು ಜಾತಿ ಗಣತಿಗೆ ಒಪ್ಕೊಂಡಿರಬಹುದೇನೋ. ಆದ್ರೆ ಮೋದಿ ಸರ್ಕಾರ ಜಾತಿ ಜನಗಣತಿಯನ್ನ ಈ ಮುನ್ನೆಲೆಗೆ ತಂದಿರೋದು ಬಿಜೆಪಿ ಲೆಕ್ಕಿಸದೇ ಇರುವಂತಹ ಸಂಕೀರ್ಣ ಮತ್ತೆ ಅನಿರೀಕ್ಷಿತ ಪರಿಣಾಮಗಳನ್ನ ಉಂಟು ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಒಂದು ವಾದದ ಪ್ರಕಾರ ಒ ಬಿ ಸಿಗಳು, ಎಸ್ ಸಿ ಎಸ್ ಟಿಗಳು ಮೋದಿ ಕಡೆಗೆ ಈಗಾಗಲೇ ತಿರುಗಿವೆ. ಇವರೆಲ್ರಿಗೂ ಕೂಡ ಮೋದಿ ಉತ್ತಮ ಜೀವನ, ಅವ್ರ ಮಕ್ಕಳಿಗೆ ಉತ್ತಮ ಭವಿಷ್ಯದ ಕನಸುಗಳನ್ನ ತೋರಿಸಿದ್ರು. ಅವ್ರ ಸರ್ಕಾರದ ಕಲ್ಯಾಣ ಯೋಜನೆಗಳು ಮತ್ತೆ ಕಾರ್ಯಕ್ರಮಗಳ ಫಲಾನುಭವಿಗಳಾಗಿರುವ ಈ ಸಮುದಾಯಗಳು ತಮ್ಮದೇ ಆದಂತ ಒಂದು ವರ್ಗವಾಗಿ ಬದಲಾಗಿವೆ ಈಗ. ಹಾಗಿರುವಾಗ ಹಳೆಯ ಸಾಂಪ್ರದಾಯಿಕ ರಾಜಕಾರಣಿಗಳ ಹಾಗೇನೆ ಮೋದಿ ಕೂಡ ಅವರನ್ನ ಕೇವಲ ಜಾತಿ ಗುಂಪುಗಳಾಗಿ ನೋಡ್ತಾರೆ. ಅವರು ಅದೇ ಗುರುತಿನ ರಾಜಕೀಯವನ್ನ ಮಾಡೋದಕ್ಕೆ ಬಯಸ್ತಾರೆ ಅನ್ನೋದಾದ್ರೆ ಜಾತಿ ಗಣತಿ ಬ್ರ್ಯಾಂಡ್ ಮೋದಿ ಅಡಿಪಾಯಕ್ಕೆ ಹೊಡೆತ ಕೊಡಲಿದೆ ಅಂತ ವಾದ ಮಾಡ್ಲಾಗ್ತಾ ಇದೆ. ಇನ್ನು ಎರಡನೇದಾಗಿ ಜನಗಣತಿ ಜಾತಿ ಗುಂಪುಗಳ ಸಂಖ್ಯೆಯಲ್ಲಿ ರಾಜಕೀಯ, ಆರ್ಥಿಕ, ಶೈಕ್ಷಣಿಕ ಮತ್ತೆ ಸಾಮಾಜಿಕವಾಗಿ ಯಾವ ಸ್ಥಿತಿಯಲ್ಲಿವೆ ಅನ್ನೋದನ್ನ ಹೇಳುತ್ತೆ. ಅಧಿಕೃತ ಅಂಕಿಅಂಶಗಳು ಹೊರ ಬಂದಾಗ ತಮ್ಮ ಸಮುದಾಯದ ಜನಸಂಖ್ಯೆಯ ಸ್ಪಷ್ಟ ಚಿತ್ರ ಸಿಕ್ಕಾಗ ಅವ್ರು ಹೇಗೆ ಪ್ರತಿಕ್ರಿಯೆ ನೀಡಬಹುದು ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಜಾತಿ ಜನಗಣತಿಯಲ್ಲಿ ಕೆಳಮಟ್ಟದಲ್ಲಿ ಇರೋರು ತಕ್ಷಣದ ಪರಿಹಾರಕ್ಕಾಗಿ ಕೇಳಬಹುದು, ಐವತ್ತು ಪರ್ಸೆಂಟ್ ಸೀಲಿಂಗ್ ದಾಟಿ ಮೀಸಲಾತಿ ನೀಡುವಂತ ಪರಿಸ್ಥಿತಿ ಉಂಟಾಗಬಹುದು. ಆದ್ರೆ ಕೋಟಾ ಸೀಲಿಂಗ್ ದಾಟಿದ ನಂತರದ ಪರಿಣಾಮಗಳೇನಿರಬಹುದು?
ಮಂಡಲ್ ಕಮಿಷನ್ ಜಾರಿಯಾದಾಗ ದೇಶದ ಅಲ್ಲಲ್ಲಿ ಬೆಂಕಿ ಹಚ್ಚಿದ ಬಿಜೆಪಿ ಈಗ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ತಾನೇ ಐವತ್ತು ಪರ್ಸೆಂಟ್ ಸೀಲಿಂಗ್ ದಾಟಿ ಮೀಸಲಾತಿ ನೀಡಿದ್ರೆ ಏನಾಗಬಹುದು? ಪರಂಪರಾಗತವಾಗಿ ಬಿಜೆಪಿಗೆ ವೋಟ್ ನೀಡುವಂತಹ ಮೇಲ್ಜಾತಿ ಮತದಾರರು ಇದಕ್ಕೆ ಹೇಗೆ ಪ್ರತಿಕ್ರಿಯೆಯನ್ನ ನೀಡಬಹುದು? ಮೇಲ್ಜಾತಿ ಮತದಾರರು ಬಿಜೆಪಿಯಿಂದ ದೂರ ಉಳ್ಕೊಂಡ್ರೆ ಬಿಜೆಪಿಯ ರಾಜಕೀಯ ಭವಿಷ್ಯ ಎಲ್ಲಿ ತಲುಪುತ್ತೆ? ಇನ್ನು ಮೂರನೇ ಪರಿಣಾಮ ಅಂತ ಅಂದ್ರೆ ಪ್ರಧಾನಿ ಮೋದಿ ಅವರ ಉತ್ತರಾಧಿಕಾರಿಯ ಅರ್ಹತಾ ಮಾನದಂಡಗಳಲ್ಲಿ ಬದಲಾವಣೆಗೆ ಜಾತಿ ಗಣತಿ ಕಾರಣ ಆಗಬಹುದು. ವಿವಿಧ ಹಿಂದುಳಿದ ಜಾತಿಗಳು ಸಾಮಾಜಿಕ, ರಾಜಕೀಯ ಮತ್ತೆ ಆರ್ಥಿಕ ವ್ಯವಸ್ಥೆಯಲ್ಲಿ ಪಾಲ್ ಪಡೆಯೋದಿಕ್ಕೆ ಒತ್ತಾಯ ಮಾಡ್ತಾ ಇರುವಾಗ ಒಬಿಸಿ ಪ್ರಧಾನಿಯ ಉತ್ತರಾಧಿಕಾರಿ ಯಾರಾಗಬಹುದು? ಹಾಗಾಗಿ ಖಂಡಿತವಾಗಿಯೂ ಬ್ರಾಹ್ಮಣರಾಗಿರುವಂತಹ ದೇವೇಂದ್ರ ಫಡ್ನವೀಸ್ ಮತ್ತೆ ನಿತಿನ್ ಗಡ್ಕರಿ ಅಥವಾ ಠಾಕೂರ್ ಆಗಿರುವಂತಹ ಆದಿತ್ಯನಾಥ್ ಅವರಿಗೆ ಪ್ರಧಾನಿ ರೇಸ್ ಸುಲಭ ಇಲ್ಲ. ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವ ಶರ್ಮಾ ಅವರನ್ನ ಇನ್ನೂ ಪ್ರಬಲ ಸ್ಪರ್ಧಿಯಾಗಿ ಪರಿಗಣಿಸದೇ ಇದ್ರು ಅವರು ಕೂಡ ಬ್ರಾಹ್ಮಣ. ಜಾತಿ ಜನಗಣತಿ ಮತ್ತದರ ಸಂಭಾವ್ಯ ಪರಿಣಾಮ ಪ್ರಧಾನಿ ಉತ್ತರಾಧಿಕಾರಿ ಸ್ಪರ್ಧೆಯಲ್ಲಿ ಯಾರಿರಬೇಕು ಅನ್ನೋದರ ನಿರ್ಧಾರದಲ್ಲಿ ಮಹತ್ವವನ್ನ ಪಡೆಯಲಿದೆ. ಹೀಗಿರುವಾಗ ಮೇಲ್ಜಾತಿಯ ನಾಯಕರಿಗೆ ರೇಸ್ನಲ್ಲಿರೋದು ಕಷ್ಟ ಆಗಬಹುದು. ಇನ್ನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಬನಿಯಾ ಸಮುದಾಯದವರು. ಕೇಂದ್ರ ಸಚಿವ ಮತ್ತೆ ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಒಬಿಸಿ ನಾಯಕ. ಒಬಿಸಿ ನಾಯಕರಾಗಿ ಚೌಹಾಣ್ ಅವರ ಬಲ ಬಹಳ ದೊಡ್ಡದಿದೆ. ಶಾ ಒಬಿಸಿ ನಾಯಕನಲ್ಲದೆ ಇದ್ರೂ ಕೂಡ ಬನಿಯಾ ಯಾವಾಗ್ಲೂ ಒಬಿಸಿ ಮತ್ತೆ ಮೇಲ್ಜಾತಿಗಳ ರಾಜಕೀಯ ಪರಿಸರದಲ್ಲಿ ಸ್ವೀಕಾರಾರ್ಹ ಮುಖ ಆಗಬಹುದು. ಇಲ್ಲಿಯವರೆಗೂ ಮೋದಿ ಅಲ್ಲದಿದ್ರೆ ಬೇರೆ ಯಾರು ಅಂತ ಕೇಳ್ತಿದ್ದಂಥ ಬಿಜೆಪಿ ಇನ್ನು ಮುಂದೆ ಮೋದಿ ನಂತರ ಯಾರು ಅನ್ನುವಂಥ ಒಂದು ಪ್ರಶ್ನೆ ಮೇಲೆ ತಲೆ ಕೆಡಿಸ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣಗೊಳ್ಳಬಹುದು. ರಾಹುಲ್ ಗಾಂಧಿ ಅವರ ಇಮೇಜ್ ವೃದ್ಧಿಗೊಳ್ತಾ ಇರುವಾಗ ಅವ್ರ ವಿರುದ್ಧ ನಿಲ್ಲೋದಿಕ್ಕೆ ಬಿಜೆಪಿಯಲ್ಲಿ ಒಂದು ಮುಖ ಇಲ್ಲ ಅಂತ ಹೇಳೋದು ಬಿಜೆಪಿ ಪಾಲಿಗೆ ಅಪಾಯಕಾರಿ ಬೆಳವಣಿಗೆ. ಭಾರತದಲ್ಲಿ ಪ್ರಬಲ ಪಕ್ಷವಾಗಿ ಬಿಜೆಪಿ ತುಂಬಾ ನಿರಾಳ ಅನ್ನುವಂಥ ಸ್ಥಿತಿಯಲ್ಲಿರುವಾಗ ಜಾತಿ ಜನಗಣತಿನ ಮಾಡೋದಿಕ್ಕೆ ಹೊರಟಿರೋದು ಬಿಜೆಪಿ ರಾಜಕೀಯ ಪ್ರಮಾದ ಅಂತ ನೋಡ್ಬೇಕಾ? ರಾಹುಲ್ ಗಾಂಧಿ ಬೀಸಿದಂಥ ಜಾತಿ ಗಣತಿಯ ಬಲೆಯಲ್ಲಿ ಬಿಜೆಪಿ ಬಿದ್ದು ಬಿಡ್ತಾ ಅಥವಾ ಇದರಿಂದ ಕೂಡ ತನಗೇ ಲಾಭ ಮಾಡ್ಕೊಳ್ಳುವಂಥ ಲೆಕ್ಕಾಚಾರವನ್ನ ಅದು ಈಗಾಗಲೇ ಹಾಕೊಂಡಿದ್ಯಾ? ಜಾತಿ ಅಂತ ಮಾತನಾಡೋದೇ ಅಪಾಯ ಅನ್ನುವಲ್ಲಿಂದ ಜಾತಿ ಗಣತಿಯನ್ನ ಮಾಡ್ತೀವಿ ಅನ್ನೋವರೆಗೆ ಬಿಜೆಪಿ ಎದುರಿದ್ದಂಥ ಅನಿವಾರ್ಯತೆ ಎಂಥದ್ದು? ಈ ಜಾತಿ ಜನಗಣತಿ ಬಿಜೆಪಿ ಪಾಲಿಗೆ ನಕಾರಾತ್ಮಕ ಪರಿಣಾಮವನ್ನ ಬೀರ್ಲಿದೆ ಅನ್ನುವಂಥ ಇಂಥ ವಾದದ ಹೊರತಾಗಿನೂ ಅದರ ದೊಡ್ಡ ಪರಿಣಾಮಗಳು ಈ ದೇಶದ ರಾಜಕೀಯವನ್ನೇ ಬದಲಿಸುವಂಥ ನಿಟ್ಟಿನಲ್ಲಿರುತ್ತವೆ ಅನ್ನೋದು ನಿಜ. ಪ್ರಧಾನಿ ಆಯ್ಕೆ ವಿಷಯದಲ್ಲೂ ಕೂಡ ಅದರ ಪಾತ್ರ ಬಹಳ ದೊಡ್ಡದಾಗಿರಲಿದೆ. ನಮ್ಮ ಜನಸಂಖ್ಯೆಯ ಶೇಕಡ ತೊಂಬತ್ತರಷ್ಟು ಜನ ದೇಶದ ಅಧಿಕಾರ ಸ್ಥಾನಗಳಲ್ಲಿ ಪಾಲ್ಗೊಳ್ಬೇಕಾಗಿದೆ ಅನ್ನೋದು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರ ಆಶಯ ಆಗಿದೆ. ಆ ದೊಡ್ಡ ಸಮುದಾಯಕ್ಕೆ ಅಧಿಕಾರದಲ್ಲಿ ಪ್ರಾತಿನಿಧ್ಯ ಸಿಗಬೇಕು ಅನ್ನೋದು ರಾಹುಲ್ ಗಾಂಧಿ ಅವರ ಪ್ರತಿಪಾದನೆ. ರಾಹುಲ್ ಅವರು ಹೇಳೋ ಹಾಗೆ ಜಾತಿ ಜನಗಣತಿ ಅನ್ನೋದು ಅಭಿವೃದ್ಧಿಯ ಹೊಸ ಮಾದರಿ. ಹೀಗಾಗಿ ಈ ದೇಶದ ರಾಜಕೀಯ ಸನ್ನಿವೇಶವನ್ನ ದೊಡ್ಡ ಸ್ವರೂಪದಲ್ಲಿ ಬದಲಿಸಬಲ್ಲಂತ ಹೊಸ ಶಕ್ತಿಯು ಕೂಡ ಅದಾಗಲಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.